ನಮಸ್ಕಾರ ವೀಕ್ಷಕರೇ, ಚೇತಕ ಟಿವಿಗೆ ಸ್ವಾಗತ. ವೀಕ್ಷಕರೇ, ಚಿಕ್ಕೋಡಿಯಲ್ಲಿ ಕಾರ್ಮಿಕ ಅಧಿಕಾರಿಯವರ ಕಚೇರಿಯನ್ನು ಆರಂಭಿಸುವ ಬಗ್ಗೆ. ಹೌದು ವೀಕ್ಷಕರೇ, ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಬರುವ ಚಿಕ್ಕೋಡಿ, ಹುಕ್ಕೇರಿ, ನಿಪ್ಪಾಣಿ, ರಾಯಬಾಗ, ಕುಡಚಿ, ಕಾಗವಾಡ, ಅಥಣಿ, ಗೋಕಾಕ್, ಅರಬಾವಿ ಈ ಮತಕ್ಷೇತ್ರಗಳಲ್ಲಿ ಬರುವ ಅಸಂಖ್ಯಾತ ಕಟ್ಟಡ ಕಾರ್ಮಿಕರು ಹಾಗೂ ಅಸಂಖ್ಯಾತ ಕಾರ್ಮಿಕರು ಹಾಗೂ ಅಸಂಘಟಿತ ಕಾರ್ಮಿಕರು ಇದ್ದು, ಕಟ್ಟಡ ಹಾಗೂ ಅಸಂಘಟಿತ ಕಾರ್ಮಿಕರಿಗೆ ಸಂಬಂಧಿಸಿದಂತೆ ಮದುವೆ ಸಹಾಯಧನ, ಅಪಘಾತ ಧನ ಸಹಾಯ ಹಾಗೂ ಶೈಕ್ಷಣಿಕ ಸಹಾಯಧನ, ವೈದ್ಯಕೀಯ ಸಹಾಯಧನ ಹೀಗೆ ಹಲವು ಧನ ಸಹಾಯಗಳ ಸಲುವಾಗಿ ಅವರಿಗೆ ಸರ್ಕಾರದಿಂದ ದೊರೆಯಬಹುದಾದ ಅನೇಕ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಹಾಗೂ ಕಾರ್ಮಿಕರು ತಮ್ಮ ಊರಿನಿಂದ ದೂರದ Belagavi ಗೆ ಸೌಲಭ್ಯ ಪಡೆಯಲು ಹೋಗಿ ಬರಲು ಅನೇಕ ತೊಂದರೆಗಳು ಆಗುತ್ತಿದ್ದು, ಅವರ ಹಿತದೃಷ್ಟಿಯಿಂದ ಹಾಗೂ ಸಾರ್ವಜನಿಕರ ಹಿತದೃಷ್ಟಿಯಿಂದ ಚಿಕ್ಕೋಡಿಯನ್ನು ಕೇಂದ್ರ ಸ್ಥಾನ ಇಟ್ಟುಕೊಂಡು ಚಿಕ್ಕೋಡಿಯಲ್ಲಿಯೇ ಕಾರ್ಮಿಕ ಅಧಿಕಾರಿಯವರ ಕಚೇರಿಯನ್ನು ಸ್ಥಾಪನೆ ಮಾಡಬೇಕೆಂದು ಅನೇಕ ಸಾರ್ವಜನಿಕರ ಹಾಗೂ ಕಾರ್ಮಿಕರ ಅಳಿಲು ಆಗಿರುತ್ತದೆ ಎಂದು ಈ ಮೂಲಕ ವಿನಂತಿಸುತ್ತಾರೆ. Belagavi ಜಿಲ್ಲೆಯ ಕೊನೆಯ ಊರು ತೇಲಸಂಗಯಾಗಿದ್ದು, ಅಲ್ಲಿಂದ Belagavi ಗೆ ಹೋಗಿ ಬರಲು ಒಟ್ಟು ಒಂದೂರ ಎಂಬತ್ತೈದು ಕಿಲೋಮೀಟರ್ ಇರುತ್ತದೆ. ಹೀಗಾಗಿ ಬಡ ಕಾರ್ಮಿಕರಿಗೆ ತಮ್ಮ ಊರಿನಿಂದ Belagavi ಗೆ ಬಂದು ಹೋಗಲು ಆರ್ಥಿಕವಾಗಿ ತುಂಬ ತೊಂದರೆಯಾಗುತ್ತದೆ. ಮುಂದುವರೆದು ತುಮಕೂರು ಜಿಲ್ಲೆಯಲ್ಲಿ ಮಧುಗಿರಿಯನ್ನು ಕೇಂದ್ರ ಸ್ಥಾನವನ್ನು ಇಟ್ಟುಕೊಂಡು ಒಟ್ಟು ನಾಲ್ಕು ತಾಲೂಕುಗಳ ಸೇರಿಸಿ ಕಾರ್ಮಿಕ ಅಧಿಕಾರಿ ಕಚೇರಿಯನ್ನು ಮಧುಗಿರಿಯಲ್ಲಿ ಸ್ಥಾಪನೆ ಮಾಡಿರುತ್ತಾರೆ. ಹಾಗೆಯೇ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಲ್ಲಾಪುರವನ್ನು ಕೇಂದ್ರ ಸ್ಥಾನವನ್ನು ಇಟ್ಟುಕೊಂಡು ಆರು ತಾಲೂಕುಗಳ ಸೇರಿಸಿ ಯಲ್ಲಾಪುರಿನಲ್ಲಿ ಕಾರ್ಮಿಕರ ಅಧಿಕಾರಿಗಳ ಕೇಂದ್ರ ಕಚೇರಿಯನ್ನು ಸ್ಥಾಪನೆ ಮಾಡಿರುತ್ತಾರೆ. ಈ ಹಿನ್ನೆಲೆಯಲ್ಲಿ ಚಿಕ್ಕೋಡಿಯಲ್ಲಿ ಕಾರ್ಮಿಕ ಅಧಿಕಾರಿ ಕಚೇರಿಯನ್ನು ಅತಿ ಶೀಘ್ರವಾಗಿ ಸ್ಥಾಪನೆ ಮಾಡಬೇಕೆಂದು ಕೋರುತ್ತಾ, ಬಡ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಕೋರಲಾಗಿದೆ ಎಂದು ಸಾರ್ವಜನಿಕರು ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಇಲಾಖೆಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಪತ್ರವನ್ನು ಬರೆದಿದ್ದಾರೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಚೇತಕ ಟಿವಿಯನ್ನು. ನಮಸ್ಕಾರ.